ನಮಸ್ಕಾರ, ನನ್ನ ಹೆಸರು ಯಲ್ಲಪ್ಪ ಗೋಪಿ, ಬಳ್ಳಾರಿ ಜಿಲ್ಲಾ ಗಣಿ ಕಾರ್ಮಿಕರ ಸಂಘದ ಪ್ರೆಸಿಡೆಂಟು, AICCTU. So ನಾವು ಗಣಿ ಕಾರ್ಮಿಕರು 2011ರಲ್ಲಿ ಗಣಿ ಕಾರ್ಮಿಕರಿಂದ ಹೊರಗ, ಗಣಿ ಮಾಲೀಕರು ಹೊರಗೆ ಹಾಕಲ್ಪಟ್ಟಂಥ ಗಣಿ ಕಾರ್ಮಿಕರು ನಾವು. ಆಗಲಿಂದನೇ ಹೋರಾಟವನ್ನು ಮಾಡ್ತಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ. 2018ರಲ್ಲಿ ಮಾನ್ಯ ಕರ್ನಾಟಕ ಗೌರ್ಮೆಂಟ್ ಲೀಗಲ್ ಅಡ್ವೈಸರ್ ಏನು ಅನಿತಾ ಶೆಣೈಯವರು ಕಾರ್ಮಿಕರ ಪರವಾಗಿ ಫಸ್ಟ್ ಪ್ರಯಾರಿಟಿ R&R ಯೋಜನೆಯಲ್ಲಿ ಕಾರ್ಮಿಕರಿಗೆ ನಾವು ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ. ಅದು ವಸತಿ, ಶಿಕ್ಷಣ, ಆರೋಗ್ಯ, ಈ ಥರ ಸಾಮಾಜಿಕ ಸೌಲಭ್ಯಗಳು, ಪುನರ್ಜೀವನ ಇವ್ರು ಅವೆಲ್ಲ ಕೊಡ್ತೀವಿ ಅಂತ ಸುಪ್ರೀಂ ಕೋರ್ಟಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಅವರು. ನಾವು ಕೂಡ ಸುಪ್ರೀಂ ಕೋರ್ಟಲ್ಲಿ ಅದಕ್ಕಿಂತ ಮುಂಚೆನೇ ಅದು ಪಿಟಿಷನ್ ಹಾಕಿದ್ದೀವಿ. ಸೊ ಆ ಒಂದು ಬೇಸಿಸ್ ಮೇಲೆ ನಮಗೆ ಗಣಿ ಕಾರ್ಮಿಕರಿಗೆ ಸಂಡೂರು ಅಂದರೆ ಸುಮಾರು ಡಿಪೆಂಡ್ ಅಪಾನ್ 95% ಎಲ್ಲರೂ ಗಣಿ ಕಾರ್ಮಿಕರ ಗಣಿ ಮೇಲೇನೆ ಡಿಪೆಂಡ್ ಎಲ್ಲರೂ. ಸೊ ಅದರಿಂದ ನಾವು ಗಣಿ ಮೇಲೆ ಅವಲಂಬಿತರಾಗಿದ್ದೇವೆ. ಗಣಿಯಿಂದ ನಾವು ಎಷ್ಟೋ ನಷ್ಟವನ್ನು ನಾವು ಅನುಭವಿಸಿದ್ದೇವೆ ಗಣಿ ಕೆಲಸದ ಹೋದ ನಂತರ. ಸೊ ನಾವು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಯಾವುದೇ ರೀತಿಯಿಂದ ಸುಮಾರು ಸಂಡೂರಿಂದ 20 ಕಿಲೋಮೀಟ್ರ್, 30 ಕಿಲೋಮೀಟ್ರ್ವರೆಗೂ ನಾವು ಕೆಲಸ ಬಂದು ಮಾಡಿದಂಥ ದಿನಗಳಿದೆ. ಸೊ ಇಲ್ಲಿ ಯಾವುದೇ ರೀತಿಯಿಂದ ನೀವು ಪಬ್ಲಿಕ್ ಆಗಿ ಏನು ಮಾಡ್ತೀರೋ, ವಸತಿ ಮಾಡ್ತಿರೋ, ಹಾಸ್ಪಿಟಲ್ ಮಾಡಿಕೊಡ್ತೀರೋ, ರೋಡ್ ಮಾಡ್ತಿರೋ, ಅವೆಲ್ಲ ಮಾಡಿ, ನಮಗೇನು ಅದರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ. ನಾವು ಕೇಳ್ಕೊಳ್ಳೋದಿಷ್ಟೇ, ಗಣಿ ಕಾರ್ಮಿಕರಿಗೆ ಫಸ್ಟ್ ಪ್ರಯಾರಿಟಿ ಕೊಡಿ. ಆಮೇಲೆ ಎಲ್ಲ ಗಣಿ ಕಾರ್ಮಿಕರಿಗೆ ಏನು ಕೊಡಬೇಕಾದಂಥ ವಸತಿಗಳು ಏನಿದಾವಲ್ಲ ಅದಕ್ಕೆ ಲಿಮಿಟೇಷನ್ ಮಾಡಬೇಡಿ. ಏನು ಇಷ್ಟೇ ಟಾರ್ಗೆಟಲ್ಲಿ ಮಾಡ್ತೀವಿ, 5 ಕಿಲೋಮೀಟ್ರು, 10 ಕಿಲೋಮೀಟ್ರ್ ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ ಅನ್ನೋದು ಬೇಡ, ನಮಗೆ ಅದು ಬೇಕಾಗಿಲ್ಲ. ಯಾಕಂದರೆ ಡಿಪೆಂಡ್ ಅಪಾನ್ ಕಾರ್ಮಿಕರೆಲ್ಲ 30 ಕಿಲೋಮೀಟ್ರಿಂದ ಬಂದು ದುಡಿದಂಥ ದಿನಗಳಿದ್ದಾವೆ. ಅದಕ್ಕೆ ಯಾಕೆ ಆ ಒಂದು ರೈಲ್ವೆ ಟ್ರ್ಯಾಕಿಗಾಗಲಿ ರೋಡಿಗಾಗಲಿ ಒಂದು ಲಿಮಿಟೇಷನ್ ಇದೆ, ಇಷ್ಟು ಕಿಲೋಮೀಟ್ರ್ ಅಂತೇಳಿ. ಆದರೆ ಮನೆಗಳಿಗೆ ವಸತಿ ಮಾಡ್ಕೊಡೋಕ್ಕೋಸ್ಕರ 5 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಅವು ಏನು ಪಬ್ಲಿಕಲ್ಲಿ ನೀವು ಏನು ಮಾಡ್ಕೊಂತೀರ ಮಾಡ್ಕೊಳ್ಳಿ, ಅದರಲ್ಲಿ ನಮ್ಮ ಅಬ್ಜೆಕ್ಷನ್ ಇಲ್ಲ. ನಮ್ಮ ಒಂದು ಬೇಡಿಕೆ ಏನಂತಂದರೆ, ನಮಗೆ ಎಲ್ಲ ಕಾರ್ಮಿಕರಿಗೆ ಒಂದು ವಸತಿ ಮಾಡಿಕೊಡಿ, ಒಂದು KMRC ಒಂದು ಕಡೆಯಿಂದ ಸದಾ ಜೀವನ ಕಾಲವೆಲ್ಲ ನೆನಪಿಟ್ಟುಕೊಳ್ಳುವಂತೆ ಒಂದು ಸೌಲಭ್ಯಕರವಾಗಿರುವಂಥ ಸುಸಜ್ಜಿತವಾಗಿರುವಂಥ ಸೈಟ್ಗಳನ್ನು ಮಾಡಿಕೊಟ್ಟು ಅದು KMRC ಅಡಿಯಲ್ಲಿ R&R ಯೋಜನೆಯಲ್ಲಿ ಮಾಡಿಕೊಡ್ತಾ ಇದೀವಿ ವಸತಿ ಅಂತೇಳಿ ಬೋರ್ಡ್ ಹಾಕಿ ಅಲ್ಲಿ ಒಂದು ಸಮುದಾಯ ಭವನ ಮಾಡಿ, ಪಾರ್ಕುಗಳು ಮಾಡಿ, ಅದು ಎಲ್ಲ ರೀತಿಯಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ಈ ತಮ್ಮ ಮೂಲಕ ನಾನು
ಇಲ್ಲಿ ನಾವು ಮಾತಾಡುತ್ತಾ ಇರೋದು ಏನಂದ್ರೆ, ಈ ಕಾರ್ಮಿಕರು ಯಾವಾಗ ಈ ಗಣಿಯನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಲೂಟಿ ಎಲ್ಲ ಆದ್ಮೇಲೆ, ಇಡೀ ರಾಜ್ಯನೇ ಕೊಳ್ಳೆ ಹೊಡೆದಾದ್ಮೇಲೆ, ದಿಡ್ಡಿ ಬಾಗಿಲು ಹಾಕದಂಗೆ ಎಲ್ಲ ಬಾಗಿಲುಗಳನ್ನು ಮುಚ್ಚಿದ ಮೇಲೆ ಗಣಿ ಕಾರ್ಮಿಕರು, ಸಾವಿರಾರು ಕಾರ್ಮಿಕರು ಬೀದಿ ಪಾಲಾಗ್ತಾರೆ. ಹಲವಾರು ಕಾರ್ಮಿಕರು ಬಳ್ಳಾರಿ, ಸೊಂಡೂರು ಸುತ್ತಮುತ್ತ ಇದ್ದಂಥ ಹಳ್ಳಿಗಳಲ್ಲಿ ಅದು ಒಂದು ಐದಾರು ಜಿಲ್ಲೆಗಳಿಂದಂತ ಕೆಲಸ ಮಾಡ್ತಾ ಇದ್ದಂಥ ಕಾರ್ಮಿಕರು ಬೆಂಗಳೂರು ಕಡೆ, ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಮಹಾನಗರಗಳಿಗೆ ಗುಳ್ಳೆ ಹೋಗ್ತಾರೆ. ಈ ಕಾರ್ಮಿಕರು ಯಾಕೆ ಈ ಥರ ಆದರು ಅಂತ ನಾವು ನೋಡೋಕೆ ಹೋದಾಗ, ಈ ಕಾರ್ಮಿಕರಿಗೆ ವಸತಿ ನಮಗೆಲ್ಲ ಗೊತ್ತಿದೆ. ಸರ್ಕಾರಗಳು ಸಾವಿರಾರು ಕೋಟಿ ಪ್ರಾಜೆಕ್ಟ್ಗಳನ್ನು ಮಾಡೋದಕ್ಕೆ ಇವ್ರ ಹತ್ರ ಹಣ ಇದೆ. ನಾವು ಹೇಳ್ತೀವಿ, ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಬೇರೆ ಬೇರೆ ಎಲ್ಲನೂ ತರ್ತಾ ಇದ್ದಾರೆ. ನಾವು ಸಹ ಹೇಳ್ತಾ ಇದ್ದೀವಿ, ಕಾರ್ಮಿಕ ಕಾನೂನುಗಳು ಇವತ್ತು ಹೆಂಗೆ ಆಗ್ತಾ ಇದೆ? ಗಣಿ ಕಾರ್ಮಿಕರು ಏನು ಕಾನೂನುಗಳು ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ? ಕೇಂದ್ರ ಸರ್ಕಾರ.